ರಂಗ ವಿಠಲ ರಂಗ ಪಾಂಡುರಂಗ ಎಲ್ಲಿ ಮರೆಯಾದೆ ಪಾಂಡುರಂಗ ಏಕೆ ದೂರಾದೆ.
ನಮಸ್ಕಾರ ವೀಕ್ಷಕರೇ, ಕಾರ್ಪೊರೇಷನ್ ಕಮಿಷನರ್ ಈಶ್ವರ್ ಉಳ್ಳಾಗಡ್ಡಿ ಅಭಿವೃದ್ಧಿಗೆ ರೆಡಿಯಾಗಬೇಕಾಗಿದೆ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರು ಹೇಳ್ತಾರಲ್ಲ, ಒಬ್ಬ ದೇವ್ರು ಸಿಕ್ಕರು ಕೂಡ ಇಲ್ಲಿ ಪೂಜಾರಿ ಸಿಗಲ್ಲ ಅಂತ ಹೇಳಿ, ಈಶ್ವರ್ ಉಳ್ಳಾಗಡ್ಡಿ ಅಂತ ಹೇಳಿ, ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ ಅಂತ ಹೇಳಿ ಕಾರ್ಪೊರೇಷನ್ ಕಮಿಷನರ್ ಒಳ್ಳೆಯವರು, ಎಲ್ಲರನ್ನ ನಗುತ್ತಾ ಮಾತಾಡ್ತಾರೆ. ಆದ್ರೆ ಇಲ್ಲಿ ಶಾಸಕರು ಹೇಳ್ತಾರೆ, ಅರವಿಂದ್ ಬೆಲ್ಲದವರು ಅವರಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ಅವರು ಒಂದು ರೀತಿಯಿಂದ ಆಶಾವಾದಿ, ನಾಳೆ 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 ಅಂತ ಹೇಳಿ ಏನ್ ಹೇಳಿದ್ರು ನಾಳೆ ಅಂತಾರವರು. ಯಾವುದೇ ಒಂದು ಇಲ್ಲಿ ಇಂಪ್ಲಿಮೆಂಟೇಷನ್ ಮಾಡ್ತಾರಲ್ಲ, ಇಂಪ್ಲಿಮೆಂಟೇಷನ್ ಅಲ್ಲಿ ಸಾಕಷ್ಟು ನ್ಯೂನ್ಯತೆಗಳಿದಾವೆ, ಕೊರತೆ ಇದಾವೆ ಅಂತ ಹೇಳಿ ನೇರವಾಗಿ ಶಾಸಕರು ಆರೋಪ ಮಾಡ್ತಾ ಇದ್ದಾರೆ. ಅದನ್ನ ಮೇಯರ್ ಅವರು ರಾಮಣ್ಣ ಬಡಿಗೇರ್ ಅವರು ಸೆಕೆಂಡ್ ಮಾಡ್ತಾರೆ. ಹೌದು, ಶಾಸಕರು ಹೇಳಿದ್ದು ಸತ್ಯ, ನಿಜ. ಅವರು ಯಾವುದೇ ಒಂದು ಯೋಜನೆಗಳಾಗ್ಲಿ ಒಂದು ರೀತಿಯಿಂದ ನಾಳೆ ನಾಳೆ ಅಂತ ಹೇಳ್ತಾ ಹೋಗ್ತಾರೆ, ಅಭಿವೃದ್ಧಿ ಆಗಲ್ಲ. ಇನ್ನು ಶಾಸಕರು ಹೇಳ್ತಾರೆ ಈ ಬಿಲ್ಡಿಂಗ್ಗಳು ಕಟ್ಟಲಿಕ್ಕೆ ಹಾಗೆ ಸಾಕಷ್ಟು ಇಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ಹೇಳಿದ್ದಾರೆ. ಇದನ್ನ ನೋಡಿ ಭಾಗ 1 ನಾನು ನಿಮಗೆ ಅವತ್ತ ಹೇಳಿದ್ದೆ, ಕಾರ್ಪೊರೇಷನ್ ಎಂಬ ಮಾಯಾ ಬಜಾರ್ ಅಂತ ಹೇಳಿ. ಈಗ ಮಾಯಾ ಬಜಾರ್ನ ಭಾಗ 1 ನಾವು ತೋರಿಸ್ತಾ ಇದ್ದೀವಿ, ಭಾಗ 2 ಬರ್ತದೆ. ಈಶ್ವರ್ ಸರ್ ಕೊಂಚ ಕಾಯಿರಿ. ನಮಸ್ಕಾರ.
ಅಡ್ಮಿನಿಸ್ಟ್ರೇಷನ್ ಅನ್ನೋದು ಪೂರ್ತಿ ಹಳ್ಳ ಹಿಡಿದೋಗೈತೆ. ಇವತ್ತು ನಗರದಲ್ಲಿ, ಇದು ರಾಜ್ಯದಲ್ಲಿ ಕೂಡ ಡೆವಲಪ್ಮೆಂಟ್ ಇಲ್ಲ. ಅದ್ರ ಜೊತೆ ಹುಬ್ಬಳ್ಳಿ ಧಾರವಾಡದಾಗ ಕೂಡ ಒಂದು ಪೈಸೆ ಡೆವಲಪ್ಮೆಂಟ್ ಇಲ್ಲ. ಇವತ್ತು ಕರಪ್ಷನ್ ಅನ್ನೋದು ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ದಲ್ಲಿ ಮಿತಿ ಮೀರಿ ಹೋಗೈತೆ. ಇವತ್ತು ಒಂದು ಈ ಸ್ವತ್ತು ಆಗ್ಬೇಕಂತಂದ್ರೆ 15,000ರಿಂದ 25,000 ಇಲ್ದಂಗೆ ಒಂದು ಸಣ್ಣ ಮನೆದು ಈ ಸ್ವತ್ತು ಕೂಡ ಮಾಡ್ತಾ ಇಲ್ಲ. ಎಲ್ಲ ಕಡೆ ಅಕ್ರಮ ಬಿಲ್ಡಿಂಗ್ಗಳು ಆಗ್ತಾ ಇದಾವೆ. ಯಾವುದೇ ರೀತಿಯ ಬೈಲಾಸ್ ಅದು ಆನರ್ ಮಾಡ್ತಾ ಇಲ್ಲ. ಯಾವುದೇ ರೀತಿಯ ಬೈಲಾಸ್ ಆನರ್ ಮಾಡಬೇಕಾದಂಥ ಬಿಲ್ಡರ್ಸಿಗೆ ದುಡ್ಡನ್ನು ತೆಗೆದುಕೊಂಡು ಅವ್ರಿಗೆ ಹೆಂಗೆ ಬೇಕಂಗೆ ಅವ್ರಿಗೆ ಬಿಲ್ಡಿಂಗ್ ಕಟ್ಟಾಕ ಪರ್ಮಿಷನ್ ಕೊಡತ್ತಾರೆ. ನಿಮ್ಗೆ ಇಲ್ಲೇ ಒಂದು ಉದಾಹರಣೆ ಕೊಡ್ತೀನಿ, ನೀವು ಪತ್ರಕರ್ತರ ಮಿತ್ರರಿದ್ದೀರಿ. ನಿಮ್ಮ ಪಾರ್ಟಿ ಆಫೀಸಿಂದ ಇಲ್ಲೇ ಒಂದು ಹೊಸ ಬಿಲ್ಡಿಂಗ್ ಆಗತ್ತದ. ಆ ಬಿಲ್ಡಿಂಗಿನ ಮೆಟ್ಲುಗಳು ನೇರವಾಗಿ ರಸ್ತೆಗೆ ಬಂದು ಮುಟ್ಟಾವ.
ಯಾವುದೋ ಬಿಲ್ಡಿಂಗ್ ಕಟ್ಟಬೇಕಾದ್ರೂ ಕನಿಷ್ಠ ಇಷ್ಟು ಮೀಟ್ರ್ ಸೆಟ್ ಬ್ಯಾಕ್ ಇಡ್ಬೇಕಂತದ್ದು ಐತಿ. ಅದು ಆ ಬಿಲ್ಡಿಂಗನ್ನು ಪೂರ್ತಿ ಸ್ಲ್ಯಾಬು ನಮ್ಮ ರಸ್ತೆಗೆ ಗಟ್ಟರ ಮೇಲೆ ಬಂದ್ಬಿಟ್ಟು ಇವ್ರೇನು ಕಣ್ಣು ಮುಚ್ಕೊಂಡು ಕುಂತಿರ್ತಾರೆ ಕಾರ್ಪೊರೇಷನ್ದವರು. ಈ ರೀತಿಯ ಬಿಲ್ಡಿಂಗ್ಗಳು ಇಡೀ ಹುಬ್ಬಳ್ಳಿ ಧಾರವಾಡದಾಗ ಎಲ್ಲ ಕಡೆನೂ ಇದೇ ರೀತಿನ ಆಗ್ತಾ ಇದ್ದಾವೆ. ಎಲ್ಲ ದುಡ್ಡು.
ಶಾಸಕರ ಬೆಳಗ್ಗೆ ಏನು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ, ಅದು ನಿಜವಾಗ್ಲೂ ಸತ್ಯ ಅದ. ಈಗಾಗಲೇ ಅನೇಕ ವಿಷಯಗಳ ಬಗ್ಗೆ, ಆದಾಯ ಕ್ರೋಢೀಕರಣ ಬಗ್ಗೆ ಇರ್ಬೋದು, ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಕಮಿಷನರು ಶಾಸಕರಾಗಲಿ ನಮಗಾಗಲಿ ಕೆಲಸ ಮಾಡ್ತೇನೆ ಅಂತ ಆಶ್ವಾಸನೆ ಕೊಡ್ತಾರೆ ಒಬ್ಬ ರಾಜಕಾರಣಿಯಾಗಿ, ಅದನ್ನು ಅನುಷ್ಠಾನಕ್ಕೆ ಲಘು ತರೋಂಗಿಲ್ಲ, ನಾಳೆ ನಾಳೆ ಅಂತ ಅದನ್ನು ಮುಂದೂಡ್ತಿದ್ದಾರೆ. ಹಿಂಗಾಗಿ ಈ ಥರ ಶಾಸಕರಿಗೂ ಅನುಭವ ಆಗಿರೋದ್ರಿಂದ ಈ ಥರ ಮಾತಾಡಿರ್ಬೇಕು ಅವರು.
<laughs> ವಿವಾಹ ಭೋಜನವಿದು, <laughs> ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.